ಶಿಗ್ಗಾಂವ್ ನಗರದಲ್ಲಿರುವ ಶ್ರೀ ರಂಭಾಪುರಿ ಜಗದ್ಗುರು ವೀರಗಂಗಾಧರ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಹಾವೇರಿ ವಿಶ್ವವಿದ್ಯಾಲಯ ಸಂಯುಕ್ತಾಶ್ರಯದಲ್ಲಿ ಗುಡ್ಡಗಾಡು ಓಟ ಪುರುಷ ಮತ್ತು ಮಹಿಳಾ ಅಂತರ ಕಾಲೇಜು ಪಂದ್ಯಾವಳಿ ಮತ್ತು ವಿಶ್ವವಿದ್ಯಾಲಯ ತಂಡದ ಆಯ್ಕೆ ನಡೆಸಲಾಯಿತು. ಸರಿಸುಮಾರು ಹದಿನೆಂಟಕ್ಕೂ ಹೆಚ್ಚು ಮಹಾವಿದ್ಯಾಲಯಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದವು. ಪಂದ್ಯಾವಳಿಯ ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭವಾಗಿ ಸರಿಸುಮಾರು ಒಂಬತ್ತು ಗಂಟೆಯವರೆಗೆ ಓಟದ ಸ್ಪರ್ಧೆ ನಡೆಯಿತು. ಇನ್ನು ಈ ಸ್ಪರ್ಧೆಯಲ್ಲಿ ಪುರುಷರ ವಿಭಾಗದಲ್ಲಿ ಆರ್ಟಿಇಎಸ್ ಮಹಾವಿದ್ಯಾಲಯ ರಾಣಿಬೆನ್ನೂರು ಪ್ರಥಮ ಸ್ಥಾನ, ಶ್ರೀ ರಂಭಾಪುರಿ ಜಗದ್ಗುರು ವೀರಗಂಗಾಧರ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಶಿಗ್ಗಾಂವ್ ದ್ವಿತೀಯ ಸ್ಥಾನ ಹಾಗೂ ಜಿಎಫ್ಜಿಸಿ ಹಾವೇರಿ ತೃತೀಯ ಸ್ಥಾನ ಪಡೆದುಕೊಂಡವು. ಮಹಿಳೆಯರ ವಿಭಾಗದಲ್ಲಿ ಬಿಇಎಸ್ಎಂ ಮಹಾವಿದ್ಯಾಲಯ ಬ್ಯಾಡಗಿ ಪ್ರಥಮ ಸ್ಥಾನ, ಜಿಎಚ್ ಮಹಾವಿದ್ಯಾಲಯ ಹಾವೇರಿ ದ್ವಿತೀಯ ಸ್ಥಾನ, ಸಿಜಿ ಬೆಲ್ಲದ್ ಮಹಾವಿದ್ಯಾಲಯ ಅಕ್ಕಿ ಆಲೂರು ತೃತೀಯ ಸ್ಥಾನ ಪಡೆದುಕೊಂಡವು. ಪ್ರಶಸ್ತಿ ವಿತರಣಾ ಸಮಾರಂಭ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಲಿಂಗಯ್ಯ ಎ ಹಿರೇಮಠ ಇವರು ವಹಿಸಿಕೊಂಡು ಮಾತನಾಡಿ, ಕ್ರೀಡಾಪಟುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಾಧನೆ ಮಾಡುವ ಮೂಲಕ ಕ್ರೀಡಾ ಕ್ಷೇತ್ರದ ಮಿನುಗು ತಾರೆಗಳಂತೆ ಮಿನುಗಬೇಕೆಂದು ಕರೆ ನೀಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಪ್ರಾಂಶುಪಾಲರು ಡಾಕ್ಟರ್ ಬಿವೈ ತೊಂಡಿಹಾಳ್, ನಮ್ಮ ಮಹಾವಿದ್ಯಾಲಯ ಕ್ರೀಡೆಯಲ್ಲಿ ಹೆಚ್ಚು ಸಾಧನೆಯನ್ನ ಮಾಡುತ್ತಿರುವಂತಹ ಈ ಸಂದರ್ಭದಲ್ಲಿ ನಾವು ಸದಾಕಾಲ ಅವರಿಗೆ ಪ್ರೋತ್ಸಾಹ ನೀಡುತ್ತೇವೆ ಎಂದು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಶ್ರೀ ಭರತ್ ಬೊಮ್ಮಾಯಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕ್ರೀಡೆಗಳನ್ನು ನಮ್ಮ ಭಾಗದಲ್ಲಿ ಸಂಘಟನೆಗಳನ್ನು ಮಾಡಿ ಕ್ರೀಡಾಪಟುಗಳನ್ನು ಪ್ರೋತ್ಸಾಹ ನೀಡುವ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಎಂದು ಕ್ರೀಡಾಪಟುಗಳಿಗೆ ಕರೆಯನ್ನ ನೀಡಿದರು. ಇನ್ನು ಹೆಸ್ಕಾಂ ಅಧ್ಯಕ್ಷರು ಶ್ರೀ ಸೈಯದ್ ಅಜ್ಜಂಪಿರ ಎಸ್ ಖಾದ್ರಿ ಭಾಗವಹಿಸಿ ಕ್ರೀಡಾಪಟುಗಳಿಗೆ ಶುಭಾಶಯಗಳನ್ನು ತಿಳಿಸಿದರು. ಡಾಕ್ಟರ್ ಬಿಎಂ ಪಾಟೀಲ್ ಮತ್ತು ಡಾಕ್ಟರ್ ಎನ್ ಡಿ ವಿರೂಪಾಕ್ಷ ಮತ್ತು ಶ್ರೀ ಸಿಎನ್ ಸೊರಟೂರು ಮಾತನಾಡಿದರು. ವಿಜೇತ ಕ್ರೀಡಾಪಟುಗಳಿಗೆ ಪ್ರಶಸ್ತಿ ಪತ್ರ, ಪಾರಿತೋಷಕ, ಪದಕಗಳನ್ನು ನೀಡುವ ಮೂಲಕ ಸನ್ಮಾನಿಸಲಾಯಿತು. ಈ ಪಂದ್ಯಾವಳಿಗೆ ಸಹಕಾರ ನೀಡಿದವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಎಫ್ ಎಸ್ ಶಿವಣ್ಣನವರ್ ಹಾಗೂ ಡಾಕ್ಟರ್ ಡಿಎ ಗೊಬ್ಬರಗುಂಪಿ ಮತ್ತು ಡಾಕ್ಟರ್ ವೀರೇಂದ್ರ ಗೌಡ ಎಸ್ಎಂ ಮತ್ತು ಡಾಕ್ಟರ್ ಸುಜನ್ ಜಿಬಿ ಮತ್ತು ವಿವಿಧ ಮಹಾವಿದ್ಯಾಲಯಗಳ ದೈಹಿಕ ಶಿಕ್ಷಣ ನಿರ್ದೇಶಕರುಗಳು, ಮಹಾವಿದ್ಯಾಲಯದ ಬೋಧಕ, ಬೋಧಕೇತರ ಸಿಬ್ಬಂದಿಯವರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಸುರೇಶ್ ಹರಿಜನ್ ನಿರ್ವಹಿಸಿದರು. ಕಾರ್ಯಕ್ರಮದ ಸ್ವಾಗತ ಮತ್ತು ವಂದನಾರ್ಪಣೆಯನ್ನ ಡಾಕ್ಟರ್ ವಿನಯ್ ಎಚ್ಕೆ ಸರ್ವರಿಗೂ ಕೋರಿದರು. ವರದಿ ಮಲ್ಲಿಕಾರ್ಜುನ ಹಡಪದ, ಶಿಗ್ಗಾಂವ್, PrajaPower news, Haveri.
ವಿದ್ಯಾಲಯ ಹಾಗೂ ಶ್ರೀ ರಂಭಾಪುರಿ ಜಗದ್ಗುರು ವೀರಗಂಗಾಧರ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಶಿಗ್ಗಾಂವ್ ಹಾವೇರಿ ಅಂತರ ಕಾಲೇಜ್ ಓಟ ಸ್ಪರ್ಧೆ ಮತ್ತು ತಂಡದ ಆಯ್ಕೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಮತ್ತು ಅಧ್ಯಕ್ಷತೆ ಹಮ್ಮಿಕೊಂಡಿರುವ ಪ್ರೊಫೆಸರ್ ಹಿರೇಮಠ ಅವರೇ, ನಮ್ಮ ಆತ್ಮೀಯರು ನರಹರಿ ಕಟ್ಟಿಯವರೇ, ಸಿ ಎನ್ ಸೊರಟೂರ್ ಅವರೇ, ವಿರೂಪಾಕ್ಷ ಎನ್ ಎನ್ ಡಿ ವಿರೂಪಾಕ್ಷ ಅವರೇ, ಬಿ ಎಂ ಪಾಟೀಲ್ ಅವರೇ, ಎಫ್ ಎಸ್ ಶಿವಣ್ಣ ಅವರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತ ಇರುವ ಎಲ್ಲ ಗಣ್ಯರೇ ಮತ್ತು ಇಲ್ಲಿ ಉಪಸ್ಥಿತ ಇರುವ ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮೊದಲನೇದಾಗಿ ಒಂದು ದೊಡ್ಡ ಚಪ್ಪಾಳೆ ಬರಲಿ. ಯಾಕೆಂದ್ರೆ ನಮ್ಮ women's cricket team world cup ಅನ್ನ ಗೆದ್ದು ವರ್ಲ್ಡ್ ಕಪ್ ಅನ್ನ ಗೆದ್ದು ನಮ್ಮ ನಿಜವಾದ ನಾರಿ ಶಕ್ತಿಯನ್ನ ಇಡೀ ಜಗತ್ತಿಗೆ ಅವರು ಕ್ರಿಕೆಟ್ ಮುಖಾಂತರ ತೋರಿಸಿದ್ದಾರೆ. ನನಗೆ ಕ್ರೀಡೆ ಅಂದ್ರೆ ಬಹಳ ಹುಚ್ಚು, ಈಗಾದರೂ ಇದೆ. ನಾನು ನಿನ್ನೆ ಮಾತ್ರ ಬೆಂಗಳೂರಲ್ಲಿ ನಾವು ಎವ್ರಿ ಥರ್ಸ್ಡೇಸ್ ಫುಟ್ಬಾಲ್ ಆಡ್ತೀವಿ, ನೈಂಟಿ ಮಿನಿಟ್ಸ್. ಈಗಾದರೂ ನನಗೆ ಹುಚ್ಚಿದೆ. ಮತ್ತು ಈಗ ಹೊಸ ಹೊಸದಾಗಿ ಈಗ ಪ್ಯಾಡಲ್ಲು ಮತ್ತು ಪಿಕಲ್ ಬಾಲ್ ಅಂತ ಪಿಕಪ್ ಆಗಿದೆ ಬೆಂಗಳೂರಲ್ಲಿ ಇವತ್ತು ಈ ಥರ ಸಿಟಿಗಳಲ್ಲಿ. ಈಗಾದರೂ ಸಹ ನಾನು ಎಲ್ಲರೂ ಒಂದು ಚೂರು ಒಂದು ಅರ್ಧ ಗಂಟೆ ಒಂದು ತಾಸು ಅವಕಾಶ ಸಿಕ್ಕರೆ ಒಂದ ಎಕ್ಸಸೈಸ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ಕ್ರೀಡೆ ಆಡಕ್ಕೆ ಹೋಗ್ತೀನಿ. ಸಣ್ಣ ವಯಸ್ಸಿಂದನೂ ನನಗೆ ಕ್ರಿಕೆಟಿನ ಹುಚ್ಚು. ಕ್ರಿಕೆಟ್ನಲ್ಲಿ ಒಂದು ಹಂತಕ್ಕೆ ಕರ್ನಾಟಕ ಪ್ರೀಮಿಯರ್ ಲೀಗ್ ಬಿಜಾಪುರ್ ಬುಲ್ಸ್ಗೆ ಆಡಿದ್ದೆ. ಮತ್ತೆ ಫುಟ್ಬಾಲು, ಕ್ರಿಕೆಟು, ಬಾಸ್ಕೆಟ್ಬಾಲ್ ಏನು ಕೇಳಿದ್ರು ಆಡುವಂಥ ಒಂದು ಹುಚ್ಚು. ಮತ್ತು ಈಗ ಈಗೂ ಸಹ ಕ್ರಿಕೆಟ್ ನೋಡ್ತೀನಿ, ಫುಟ್ಬಾಲ್ ನೋಡ್ತೀನಿ ಟಿ ವಿದಲ್ಲಿ ಸಾಯಂಕಾಲ ರಾತ್ರಿ. ಮುಂಚೆ ಥರ ನಾವು ಮುಂಚೆ ನಾನು ಸಣ್ಣವಿದ್ದಾಗ ರಾತ್ರಿ ಹನ್ನೆರಡು ಗಂಟೆ ಮ್ಯಾಚು ಮತ್ತು ಆಸ್ಟ್ರೇಲಿಯಾ ಮ್ಯಾಚ್ ಎಲ್ಲ ಬೆಳಗ್ಗೆ ಐದು ಗಂಟೆಗೆ ಇರ್ತಿತ್ತು ಕ್ರಿಕೆಟ್. ಈಗಾದ್ರೂ ಐದು ಗಂಟೆಗೆ ಇರ್ತಿತ್ತು ಕ್ರಿಕೆಟ್ ಟೆಸ್ಟ್ ಮ್ಯಾಚ್. ಅದನ್ನು ನಾನು ನಾಲ್ಕು ಗಂಟೆಗೆ ಎದ್ದು ನೋಡ್ತಿದ್ದೆ. ಈಗ ಅಷ್ಟೊಂದು ಸಮಯ ಇಲ್ಲ, ಹೈಲೈಟ್ಸ್ ನೋಡ್ತೀನಿ ಅಷ್ಟೇ. ಹಾಟ್ಸ್ಟಾರ್ನಾಗ ನೀವೆಲ್ಲ ನೋಡ್ತಿರ್ತೀರಿ, ನಾವು ನಿಮ್ಮ ಥರ ಹಾಟ್ಸ್ಟಾರ್ನಾಗ ಹೈಲೈಟ್ಸ್ ನೋಡೋದು. ಕ್ರೀಡೆ ನಮ್ಮ ಓವರ್ ಆಲ್ ಡೆವಲಪ್ಮೆಂಟ್, ಆಸ್ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯ. ಕ್ರೀಡೆಯಿಂದ ನೀವು ಟೀಮ್ ವರ್ಕ್ ಅನ್ನ ಕಲಿತೀರಿ ಹೆಂಗೆ, ಮತ್ತೆ ಬೇರೆ ಬೇರೆ ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಕಲಿ ಕಲಿತೀರಿ. ಒಂದು ಕಾ ನಾವು ಇಂಗ್ಲಿಷಲ್ಲಿ ಹೇಳ್ತೀವಿ ಕಾಮ್ರಾಡ್ರಿ ಅಂತ. ಒಂದು ಗುಂಪಿನಿಂದ ಸಕ್ಸಸ್ಫುಲ್ ಆಗೋದನ್ನ ಕಲಿತೀವಿ. ಮತ್ತು ಅದಷ್ಟೇ ಅಲ್ಲ, ಸೋಲು ಗೆಲುವನ್ನು ಕಲಿತೀವಿ. ಗೆದ್ದಾಗ ಹೆಂಗಿರ್ಬೇಕು, ಸೋತಾಗ ಹೆಂಗಿರ್ಬೇಕು, ಸೋತ್ರೆ ಮುಂದಿನ ಮ್ಯಾಚ್ ಇರ್ಬೋದು ಇಲ್ಲ ಮುಂದಿನ ಸಲ ಹೆಂಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು, ಆ ಪ್ರಿಪ್ರೇಷನ್ ಅನ್ನು ಮಾಡಿಕೊಂಡು ನೆಕ್ಸ್ಟ್ ಟೈಮ್ ಏನೇನು ತಪ್ಪುಗಳು ಮಾಡಿದೀವಿ ಅದನ್ನ ತಿದ್ದುಕೊಂಡು ನಾವು ನೆಕ್ಸ್ಟ್ ಹೆಂಗೆ ಗೆಲ್ಲಬೇಕು ಅನ್ನೋದನ್ನ ಸೋಲು ಹೇಳ್ಕೊಡೋದು. ಜೀವನದಲ್ಲಿ ಅತಿ ಹೆಚ್ಚಿನ ಪಾಠ ಹೇಳ್ಕೊಡೋದು ಸೋಲು. ಮತ್ತೆ ಯಾರು ಕ್ರೀಡೆ ಆಡ್ತಾರೆ, ನಿಮಗೆ ಚಿಕ್ಕ ವಯಸ್ಸಲ್ಲಿ ನೀವು ಇದನ್ನೆಲ್ಲ ಅನುಭವಿಸಿರ್ತೀರಿ. ನಿಮಗೆ ಈಗ ಗೊತ್ತಾಗಲ್ಲ, ಆಮೇಲೆ ತಾವೆಲ್ಲ ಕೆಲಸ ಮಾಡುವ ಸಂದರ್ಭದಲ್ಲಿ, ದುಡಿಯುವ ಸಂದರ್ಭದಲ್ಲಿ ನಿಮಗೆ mentally it will be imbibed in you. ಅಂದ್ರೆ ನಿಮಗೆ ಆ ಪರಿಸ್ಥಿತಿ ಬಂದಾಗ ನೀವು ಪ್ಯಾನಿಕ್ ಆಗಲ್ಲ. ನೀವು ಏನ್ ಮಾಡ್ಬೇಕಪ್ಪ ಅಂತ ನೋಟ್ ಮಾಡ್ಕೊಂಡು ಹಿಂಗ್ ಮಾಡಿದ್ರೆ ಹಿಂಗೆ, ಹಿಂಗ್ ಮಾಡಿದ್ರೆ ಹಿಂಗೆ ಅಂತ. ಸೋಲು ಜೀವನದ ಅತಿ ಹೆಚ್ಚಿನ ಪಾಠ ಕಲಿಸೋದು ನಮ್ಮ ಸೋಲು. ಅದು ಕ್ರೀ ಕ್ರೀಡೆಯಲ್ಲಿ ನಾನೀಗ ನಮ್ಮ ಪ್ರಾಂಶುಪಾಲ ಅವರಿಗೆ ಮಾತಾಡ್ತಾ ಇದ್ದೆ, ನಂದೊಂದು ಐಡಿಯಾ ಇತ್ತು. ನಾನೇನಂದೆ, ಮುಂದಿನ ಸತಿ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡೋಣ ಮತ್ತು ವಿಶ್ವವಿದ್ಯಾಲಯದ ಎಲ್ಲ ನಮ್ದೇನು ಏಳು ಜಿಲ್ಲೆಗಳು ಬರ್ತಾರೆ ಸರ್, ಎಲ್ಲ ಒಂದು ವಿಶ್ವವಿದ್ಯಾಲಯದ ಮುಖಾಂತರ ಒಂದು ದೊಡ್ಡ ಕ್ರೀಡೆ ಸಮಾರಂಭವನ್ನು ಮಾಡೋಣ. ಅದರ ಸಹಕಾರ ನಂದು ಖಂಡಿತವಾಗಿರುತ್ತೆ. ನಮ್ಮೆಲ್ಲ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಇರಬೇಕು. ಮತ್ತು ಅಷ್ಟೇ ಅಲ್ಲ, ಅವತ್ತಿನ ಸಂದರ್ಭಕ್ಕೆ ಮುಂದಿನ ವರ್ಷ ಯಾವಾಗ ಮಾಡ್ತೀರ ಅನ್ನೋದು ಒಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡಿಕೊಂಡು ಡೇಟನ್ನು ಹೇಳ್ರಿ, ನಾನು ಅದಕ್ಕೆ ಇನ್ವಾಲ್ವ್ ಆಗ್ತೀನಿ. ಮತ್ತು ಅಷ್ಟೇ ಅಲ್ಲ, ಒಂದು ಯಾರಾದರೂ ಪ್ರಮುಖರನ್ನ, ಯಾರು ಇಂಡಿಯನ್ ಕ್ರಿಕೆಟ್ಗೆ ಆಡಿದ್ದಾರೆ, ಯಾರು ಯಾರೇ ಇರಲಿ, ಯಾರೇ ಪಂಕಜ್ ಅಡ್ವಾಣಿ ಇರ್ಬೋದು, ಎಲ್ಲ ನನ್ನ ಒಂದು ಪರಿಚಯನೂ ಇದ್ದಾರೆ ಮತ್ತು ನನ್ನ ದೋಸ್ತುಗಳು ಅವರೆಲ್ಲರೂ, ಕೆ ಎಲ್ ರಾಹುಲ್ ಅವರೆಲ್ಲರೂ ಇದ್ದಾರೆ. ಯಾರು ಒಬ್ರು ನಾವು ಕರ್ಸೋಣ, ಯಾಕಂದ್ರೆ ನಮ್ಮ ಮಕ್ಳಿಗೆ ಪ್ರೋತ್ಸಾಹ ಆಗುತ್ತೆ. ನಾನ್ ನಾವೆಲ್ಲ ಮಾತಾಡೋದಕ್ಕಿಂತ ಅವ್ರು ಮಾತಾಡಿದ್ರೆ ನಿಜವಾದ ಎಕ್ಸ್ಪೀರಿಯನ್ಸ್ಗಳನ್ನ ಅವರು ಎಲ್ಲರಿಗೂ ಹೇಳ್ತಾರೆ. ಅದನ್ನ ನೆಕ್ಸ್ಟ್ ಇಯರ್ ಇಪ್ಪತ್ತಾರು ಎರಡ್ ಸಾವಿರ ಇಪ್ಪತ್ತಾರು ಅಕ್ಟೋಬರ್ ನಾವು ತಾವು ಯಾವಾಗ ಹೇಳ್ತೀರಿ, ಒಂದು ಡೇಟ್ ಹೇಳಿದ್ರಿ, ಅದು ಒಂದು ದೊಡ್ಡ ಪ್ರಮಾಣದಲ್ಲಿ ಎಲ್ಲ ವಿಶ್ವವಿದ್ಯಾಲಯದ ಏಳು ಜಿಲ್ಲೆಯನ್ನ ಸೇರಿಸಿ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಕ್ರೀಡೋತ್ಸವ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಕಾಲ ಹೆಂಗಾಗಿದೆ ಅಂತಂದ್ರೆ ಟೆಕ್ನಾಲಜಿ ಡ್ರಿವನ್. ಈಗ ನಾನು ನೋಡ್ತಾ ಇದ್ದೀನಿ, ಈ ನಾನು ಮೋಸ್ಟ್ಲಿ ನಿಮ್ಮ ಜನ್ರೇಷನ್ಗಿಂತ ಒಂದು ಯಾಕೆ ಮುಂದಿನ ಜನ್ರೇಷನ್, ಆದ್ರಿಂದ ನಾನು ಫೋನ್ ಬಳಕೆ ಅಷ್ಟೊಂದಿಲ್ಲ. ಆದರೆ ತಾವೆಲ್ಲ ಕೂತಿರೋರು, ಇನ್ಕ್ಲೂಡಿಂಗ್ ನನ್ನ ಮಗಂದು ಸೇರಿಸಿ ಹೇಳ್ತೀನಿ, ಅವನು ಇನ್ನೂ ಎರಡೂವರೆ ವರ್ಷ, ಬಟ್ ಅವನಿಗೆ ಯೂಟ್ಯೂಬ್ ಹಾಕೋದು ಗೊತ್ತಿದೆ. ಅಂದ್ರೆ ಇವತ್ತಿನ ಕಾಲ ಟೆಕ್ನಾಲಜಿ ಡ್ರಿವನ್. ಬಹಳ ಜನ ಹೊರಗಡೆ ಹೋಗಿ ಬಿಸಿಲಲ್ಲಿ ಆಟಾಡೋದಿಲ್ಲ. ನಾವು ನಮ್ಮ ಕಾಲದಲ್ಲಿ ನಮ್ಮ ತಂದೆ ತಾಯಿಯವರು ಪರಿಸ್ಥಿತಿ ಹೆಂಗಿತ್ತಂದ್ರೆ, ಪಾಪ ತಂದೆಯವರು ಆ ಸಂದರ್ಭದಲ್ಲಿ ಎಮ್ ಎಲ್ ಸಿ ಇದ್ರು. ಹುಬ್ಳಿಯಿಂದ ಬೆಂಗಳೂರಿಗೆ ಬಂದಾಗ ನಾವು ಸ್ಕೂಲ್ಗೆ ಹೋಗುವಾಗ ನಾನು ಅರ್ಧ ಟೈಮ್ ಕ್ರಿಕೆಟ್ ಗ್ರೌಂಡ್ನಾಗ ಬಿದ್ದಿದ್ದೆ. ಬೆಳಗ್ಗೆ ಆರು ಗಂಟೆಗೆ ಹೋಗ್ತಿದ್ದೆ ಕೋಚಿಂಗು, ಬಂದು ಸ್ಕೂಲ್ಗೆ ಹೋಗ್ತಿದ್ದೆ. ಸ್ಕೂಲಿಂದ ಬಂದು ಬ್ಯಾಗ್ ಹಂಗೆ ಆ, ಇಟ್ಟು ಓಡಿ ಮತ್ತೆ ಕೋಚಿಂಗಿಗೆ ಹೋಗ್ತಿದ್ದೆ. ತಂದೆಯವರು ಸಾಯಂಕಾಲ ಆರು ಗಂಟೆ.